ಏ ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನನ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೆ. ನಾನು ಇನ್ನೊಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೆ ಏನು ಹೇಳ ಬಯಸ್ತಾ ಇದ್ದೀನಿ ಅಂತಂದರೆ, ಮಕ್ಕಳಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಕ್ಕಳಂದರೆ ಪ್ರತಿಯೊಬ್ರಿಗೂ ಇಷ್ಟ. ಪ್ರತಿಯೊಬ್ಬರೂ ತಮ್ಮ ಒಂದು ಲೈಫಲ್ಲಿ ಮಕ್ಕಳು ಬೇಕು ಅಂತೇಳ್ಬಿಟ್ಟು ಕಂಡ್ಕಂಡ ದೇವರುಗಳಿಗೆ ಹರಕೆ ಹೊತ್ತು, ಕೈ ಮುಗಿದು, ಉಪವಾಸ ಮಾಡಿ, ವ್ರತಗಳನ್ನ ಮಾಡಿ, ಏನೆಲ್ಲ ಮಾಡಿ ಅವರು ಒಂದು ಮಕ್ಕಳನ್ನ ಪಡೀಲಿಕ್ಕೆ ಎಷ್ಟೊಂದು ಬಯಸ್ತಾರೆ, ಪಡ್ಕೊಳ್ತಾರೆ. ಪ್ರತಿಯೊಬ್ಬರ ಲೈಫಲ್ಲೂ ಮಕ್ಕಳು ಇರಬೇಕನ್ನೋದು ಒಂದು ಇದ್ದೇ ಇರುತ್ತೆ. ಆದರೆ ಕೆಲವೊಂದು ಜನ ಇರ್ತಾರೆ, ಕೆಲವೊಂದು ಪೇರೆಂಟ್ಸ್ ಇರ್ತಾರೆ, ತುಂಬ ಅನ್ಎಜುಕೇಟೆಡ್ ಇರ್ತಾರೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನನ್ನ ವೀಡಿಯೋನ ಕೊನೆವರೆಗೂ ನೋಡಿದರೆ ನಿಮಗೆ ಆ ಒಂದು ಕರೆಕ್ಟಾಗಿ ಒಂದು ಗೊತ್ತಾಗುತ್ತೆ. ಸೊ ನಾನು ಈ ಒಂದು ವಿಡಿಯೋ ಮುಖಾಂತರ ಕೆಲವೊಂದು ಜನರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ಸೊ ನೀವು ಪ್ರೆಗ್ನೆಂಟ್ ಆದಾಗ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಒಂದು ನಿಮ್ಮ ತಲೆಯಲ್ಲಿ ಕರೆಕ್ಟಾಗಿ ಒಂದು ಕ್ಲಾರಿಟಿ ಇರಬೇಕು. ಯಾಕಂದರೆ ನೀವು ಮಾಡೋ ಒಂದು ಸಣ್ಣ ತಪ್ಪಿಂದ ನೋಡಿ ಮಕ್ಕಳು ಒಂದು ಸಫರ್ ಆಗ್ತಾರೆ. ಅದು ಎಷ್ಟೋ ಕೆಲವೊಂದು ಪೇರೆಂಟ್ಸ್ಗಳಿಗೆ ಗೊತ್ತಿರಲ್ಲ, ಮತ್ತು ಕೆಲವೊಂದು ಪೇರೆಂಟ್ಸ್ ಅನ್ಎಜುಕೇಟೆಡ್ ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಆದರೆ ಎಜುಕೇಟ್ ಇರೋ ಕೆಲವೊಂದು ಪೇರೆಂಟ್ಸಿಗೆ ಸಹ ತುಂಬ ಗೊತ್ತಾಗಲ್ಲ. ಸೊ ನಾನು ಹೇಳೋಕ್ಕೆ ಹೋಗ್ತಾ ಇರೋ ಒಂದು ಮ್ಯಾಟ್ರ್ ಏನಪ್ಪ ಅಂದರೆ, ಇದೇ ಮಗು ನೋಡಿ, ಈ ಮಗು ಬಗ್ಗೆನೇ ನಾನು ನಿಮ್ಮೆಲ್ಲರಿಗೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಈ ಮಗು ಏನು ತಪ್ಪು ಮಾಡಿತ್ತು ನೋಡಿ, ಯಾಕೆ ಈ ಥರ ತಂದೆ ತಾಯಿ ಮಾಡಿರೋ ಒಂದು ಕೇರ್ಲೆಸ್ಸಿಂದ ಈ ಥರ ಒಂದು ಮಗು ಹುಟ್ಟಿದೆ. ಸೊ ಅದನ್ನು ಕರೆಕ್ಟಾಗಿ ಅವರು ಸ್ಕ್ಯಾನ್ ಎಲ್ಲ ಮಾಡಿಸಿದ್ರೆ ಈ ಮಗುಗೆ ಈ ಒಂದು ಪ್ರಾಬ್ಲಮ್ ಇರ್ತಿದ್ದಿಲ್ಲ. ಯಾವಾಗ ಒಂದು ತಾಯಿಯವರು ಪ್ರೆಗ್ನೆಂಟ್ ಆದಾಗ ಒಂದು ಏಯ್ಟೀನಿಂದ ಟ್ವೆಂಟಿ ಟೂ ವೀಕ್ಸಲ್ಲಿ ಒಂದು ಟೀಫಾ ಅಂತೇಳಿ ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕು. ಅದನ್ನು ಇವರು ಮಾಡಿಸಿಲ್ಲ. ಟೀಫಾ ಅಂತಂದರೆ targeted imaging for fetal part anomalies ಅಂತೇಳ್ಬಿಟ್ಟು, ಅಂದರೆ ಪಾರ್ಟಲ್ಲಿ ಯಾವುದಾದ್ರೂ ಅನೋಮಲೀಸ್ ಇದೆನಾ ಅಂತ, ಯಾವುದಾದ್ರೂ ಡಿಫೆಕ್ಟ್ ಇದೆನಾ ಅಂತೇಳಿ ಆ ಒಂದು ಸ್ಕ್ಯಾನ್ ಮುಖಾಂತರ ಗೊತ್ತಾಗುತ್ತೆ. ಅವರ ಏನೋ ಒಂದು ಫ್ಯಾಮ್ಲಿ ಪ್ರಾಬ್ಲಮ್ನಿಂದ ಈ ಒಂದು ಅವರು ಸ್ಕ್ಯಾನ್ನ ಮಾಡಿಸಿಲ್ಲ. ಅಂದರೆ ಫೈವ್ ಮಂತ್ಸಲ್ಲಿ ಇವರ ಆ ಒಂದು ಸ್ಕ್ಯಾನ್ನ ಮಾಡಿಸಿಲ್ಲ. ಹಂಗಾಗಿ ಅವ್ರಿಗೆ ಈ ಬೇಬಿಯಲ್ಲಿ ಇರುವಂತಹ ಪ್ರಾಬ್ಲಮ್ಸ್ ಅವ್ರಿಗೆ ಗೊತ್ತಾಗಿಲ್ಲ. ನೋಡಿದರೆ ಅವರೆಲ್ಲವೆಲ್ಲ ಎಜುಕೇಟೆಡ್ ಅಂತಲೇ ಹೇಳ್ಬೋದು.
ಸೊ ಈ ಒಂದು ಕಂಪಲ್ಸರಿ ಈ ಒಂದು ಸ್ಕ್ಯಾನ್ನ ಮಾಡಿಸ್ಲೇಬೇಕು, ಆದರೆ ಅವರು ಮಾಡಿಸಿಲ್ಲ. ಏಯ್ಟೀನಿಂದ ಟ್ವೆಂಟಿ ಟೂ ವೀಕಲ್ಲಿ ಈ ಒಂದು ಆ್ಯನಮಲಿ ಸ್ಕ್ಯಾನ್ ಮಾಡಿಸಿದಾಗ ಡಾಕ್ಟ್ರಿಗೆ ಗೊತ್ತಾಗುತ್ತೆ. ಅವರು ನಿಮಗೆ ಯಾವಾಗ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಏನು ಮಾಡಬೇಕು ಏನಿಲ್ಲ ಅಂತೇಳ್ಬಿಟ್ಟು. ಸೊ ನೀವು ಮಾಡಿಸ್ದೇ ಇದ್ದು ಲಾಸ್ಟಲ್ಲಿ ನೀವು ಸಫರಾಗಿ ಆ ಬೇಬಿಗೂ ಸಫರ್ ಮಾಡೋದು ಚೆನ್ನಾಗಲ್ಲ ಅಲ್ವಾ? ಸೊ ಪ್ರತಿ ಪ್ರತಿಯೊಬ್ಬ ಪ್ರೆಗ್ನೆಂಟ್ ಇರೋರಿಗೆ ಸಹ ಡಾಕ್ಟ್ರಿಗೆ ಯಾವಾಗ ಯಾವ ಟೈಮಲ್ಲಿ ಸ್ಕ್ಯಾನ್ ಮಾಡಿಸು ಅಂತ ಹೇಳ್ತಾರೆ, ಅದು ಮಾಡಿಸ್ಬೇಕು. ರೆಗ್ಯುಲರಾಗಿ ಮಾಡಿಸುವಂಥ ಸ್ಕ್ಯಾನ್ ಬೇರೆ, ಇದು ಏಯ್ಟೀನಿಂದ ಟ್ವೆಂಟಿ ಟೂ ಅಲ್ಲಿ ಮಾಡಿಸುವಂಥ ಸ್ಕ್ಯಾನ್ ಸಹ ಬೇರೆ.
ಹೌದು, ಒಂಥರ ಸಾಫ್ಟ್.
ಪ್ರತಿಯೊಬ್ಬರಿಗೂ ಸಹ ಫ್ಯಾಮ್ಲಿಯಲ್ಲಿ ಪ್ರಾಬ್ಲಮ್ ಇರುತ್ತೆ, ಆದರೆ ಈ ಥರ ಮಾಡೋದು ತಪ್ಪು ಅಂತ ಹೇಳ್ತೀನಿ. ಡಾಕ್ಟ್ರು ಕೊಡುವಂತಹ ಒಂದು ಫೋಲಿಕ್ ಆ್ಯಸಿಡ್ ಆಗಲಿ ಪ್ರತಿಯೊಂದು ಟ್ಯಾಬ್ಲೆಟ್ಸನ್ನ ನಾವು ಕರೆಕ್ಟಾಗಿ ತಗೊಳ್ಬೇಕು. ಆಮೇಲೆ ಅವ್ರೇನೇನು ಹೇಳ್ತಾರೆ ಅದನ್ನೆಲ್ಲ ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಕೆಲವೊಬ್ಬರು ಅವ್ರ ಮನೇಲಿ ದೊಡ್ಡವರು ಏ ಅದೆಲ್ಲ ಯಾಕೆ ಮಾಡ್ತೀರಾ, ಯಾಕೆ ತಗೊಳ್ತೀರಾ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಬಟ್ ನಮ್ಮ ಮಕ್ಕಳಿಗೋಸ್ಕರ ನಾವು ಇದನ್ನೆಲ್ಲ ಮಾಡಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಕರೆಕ್ಟಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ, ಸ್ಕ್ಯಾನೆಲ್ಲ ಮಾಡಿಸ್ಕೊಳ್ಳಿ, ಕರೆಕ್ಟಾಗಿ ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ನನ್ನ ಈ ಒಂದಿನ ದಿನ ವ್ಲಾಗ್. I hope ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದರಿಂದ ಎಚ್ಚೆತ್ಕೊಳ್ಳೋರು ಸಹ ಎಚ್ಚೆತ್ಕೊಳ್ತಾರೆ ಅಂತ ಒಂದು ನನ್ನ ಅಭಿಪ್ರಾಯ. So thank you for watching. ಇಲ್ಲಿಗೆ ನಾನು ಈ ಒಂದು ವಿಡಿಯೋನ ಮುಗಿಸ್ತೀನಿ. ಇನ್ನೊಂದು ವಿಡಿಯೋ ಮುಖಾಂತರ ನಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿಯವರೆಗೂ until take care, love you, bye. Baby face ತೋರಿಸು. ಅಯ್ಯೋ ಕಣ್ಣಿಲ್ಲ. ಹ್ಞೂ,
ಕಣ್ಣಿದೆ ಡಿಯರ್, ಬಟ್ ಕಾಣ್ತಾ ಇಲ್ಲ.
ಅದೇ ಎಲ್ಲ ಕ್ಲೋಸ್ ಆಗಿಬಿಟ್ಟೈತಲ್ಲ, ಹೆಂಗಿದೆ ನೋಡು.
ಅನ್.